ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಪಂಚಗಿರಿ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಗುರು ಮೀಸೆ ಬಂದ ಯುವಕ ಪ್ರೀತಿ ಪ್ರೇಮ ಎಂದು ಸೋದರ ಮಾವನ ಮಗಳ ಹಿಂದೆ ಬಿದ್ದಿದ್ದ. ಅದೇನು ಆಯ್ತೋ ಏನೋ ಗೊತ್ತಿಲ್ಲ, ಮನೆಯಲ್ಲಿ ಬಿಗಿದುಕೊಂಡು ಜೀವ ಬಿಟ್ಟಿದ್ದಾರೆ. ಹೌದು, ಚಿಗುರು ಮೀಸೆ ಬಂದ ಯುವಕ ಪ್ರೀತಿ ಪ್ರೇಮ ಎಂದು ಸೋದರ ಮಾವನ ಮಗಳ ಹಿಂದೆ ಬಿದ್ದಿದ್ದ. ಕಳೆದ ದಿನ ಪ್ರೀತಿಸಿದ ಹುಡುಗಿಯ ಬರ್ತ್ಡೇ ಎಂದು ಹುಡುಗಿ ಮನೆ ಬಳಿ ಹೋಗಿ ಮನೆಗೆ ವಾಪಸ್ಸಾದ ಯುವಕ ಅದೇನು ಆಯ್ತೋ ಏನೋ ಗೊತ್ತಿಲ್ಲ, ಮನೆಯಲ್ಲಿ ನೇಣಿಗೆದುಕೊಂಡು ಜೀವ ಬಿಟ್ಟಿದ್ದಾರೆ. ಹೀಗೆ ಮನೆಯಲ್ಲಿ ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾದ ಯುವಕ ಮೃತದೇಹವನ್ನ ಕಂಡು ಬಿಕ್ಕಿ ಬಿಕ್ಕಿ ಅಳುತ್ತಿರುವ ಕುಟುಂಬಸ್ಥರು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಅಜ್ಜವಾರ ಗ್ರಾಮದಲ್ಲಿ. ಹೌದು, ಅಜ್ಜವಾರ ಗ್ರಾಮದ 27 ವರ್ಷದ ಮಂಜುನಾಥ್ ಹಲವು ವರ್ಷಗಳ ಹಿಂದೆ ತಂದೆ ತಾಯಿಯನ್ನ ಕಳೆದುಕೊಂಡಿದ್ದ. ಇತ್ತೀಚೆಗಷ್ಟೇ ತನ್ನ ಸೋದರ ಮಾವನ ಅಪ್ರಾಪ್ತ ಮಗಳನ್ನ ಪ್ರೀತಿಸುತ್ತಿದ್ದ. ಆದರೆ ಕಳೆದ ದಿನ ಪ್ರೀತಿಸಿದ ಹುಡುಗಿಯ ಹುಟ್ಟಿದ ಹಬ್ಬದ ಹಿನ್ನೆಲೆ ಸೋದರ ಮಾವನ ಮನೆಗೆ ಹೋಗಿದ್ದಾನೆ. ಆದರೆ ಅಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ. ಆದರೆ ಮದುವೆಗೆ ಸೋದರ ಮಾವನ ಕುಟುಂಬದಿಂದ ಒಪ್ಪಿಗೆ ಸಿಗದ ಹಿನ್ನೆಲೆಯಲ್ಲಿ ಕಳೆದ ರಾತ್ರಿ ಮಂಜುನಾಥ್ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆಂದು ತಿಳಿದು ಬಂದಿದೆ.
ಏನೋ ನಮಗೂ ಗೊತ್ತಿಲ್ಲ ಅಣ್ಣ. 9:30ಲೇನೋ ಅವ್ನು ಊರಿಗೆ, ಊರಿಂದ ಬೇರೆ ಊರಿಗೆ ಹೋಗಿರೋದು. ಹೋಗಿ ಅಲ್ಲೇನೋ ಮಾಡ್ಕೊಂಡಿದ್ದಾನೆ. ಯಾರು ಏನಂದ್ರು ಏನು ಏನು ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಯಾರು ಏನಂದ್ರು, ಯಾವ ಕಾರಣಕ್ಕೋಸ್ಕರ ಅವ್ನು ಹಿಂಗೆ ಮಾಡ್ಕೊಂಡಿದ್ದಾನೆ ಎಲ್ಲ ಗೊತ್ತಾಗಿ ಯಾರು ಏನಂದ್ರು ಅವ್ರಿಗೆ ಶಿಕ್ಷೆ ಆಗಬೇಕಷ್ಟೇ. ಅವ್ನು ಯಾರಿಗೋಸ್ಕರ ಹಿಂಗೆ ಮಾಡ್ಕೊಂಡು ಅವ್ರು ಅನುಭವಿಸ್ಬೇಕು ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ಅದು ಲವ್ ಮ್ಯಾಟ್ರಿಂದಾನೇ ಆಗಿದೆಯೋ ಇಲ್ಲ ಏನು ಮ್ಯಾಟ್ರಿಂದ ಆಗಿದೆಯೋ ಅನ್ನೋದು ನಮಗೂ ಇನ್ನೂ ಗೊತ್ತಿಲ್ಲ ಅಣ್ಣ. ಯಾರು ಏನಂದ್ರು ಎಲ್ಲ ತಿಳ್ಕೊಬೇಕು. ಕಂಪ್ಲೇಂಟ್ ಕೊಟ್ರೇ ಗೊತ್ತಾಗೋದು ಇದು. ನಾನು ಹುಡುಗನಿಗೆ ಅತ್ತಿಗೆ, ಅಣ್ಣನ ಹೆಂಡ್ತಿ, ಸ್ವಂತ ಅಣ್ಣ ಹೆಂಡ್ತಿ. ಏನು ಗೊತ್ತಿಲ್ಲ ಅಣ್ಣ ನಮಗೆ. ನಮಗೆ ಬೆಳಗ್ಗೆ 5 ಗಂಟೆಲಿ ಫೋನ್ ಮಾಡಿ ಈ ಥರ ಸತ್ತೋಗಿದ್ದಾನೆ ಅಂತ ಹೇಳಿದ್ದಾರೆ. 9:30ಯಿಂದ ಕಾಣಿಸ್ದೇ ಇರೋರ್ನ ಯಾರು ಹುಡುಕಿದಾರೋ ಇಲ್ವೋ ಏನೂ ಗೊತ್ತಿಲ್ಲ. 9:30ಯಲ್ಲಿ ಏನೋ ಮಾಡ್ಕೊಂಡಿರೋದು ಅಂತ ಗೊತ್ತಾಗಿರೋದು ಅಷ್ಟೇ ನಮಗೆ. ಏನೋ ಕಂಪ್ಲೇಂಟ್ ಕೊಡಬೇಕು ಅಣ್ಣ, ಕೊಟ್ಟಿಲ್ಲ ಅಂದರೆ ಆಗಲ್ಲ ಇದು. ಅವನ ಆ ಥರ ಮಾಡ್ಕೊಳ್ಳೋ ಹುಡುಗ ಆಗಿದ್ದಿದ್ರೆ ಬಿಡು, ಅವ್ನು ಏಡಿ ನನ್ನ ಮಗ ಏನೋ ಮಾಡ್ಕೊಂಡಿದ್ದಾನೆ ಅನ್ಬೋದು. ಅವ್ನು ಏಡಿ ಅಲ್ಲ ಅವನು.
ಇನ್ನು ಸೋದರ ಮಾವನ ಮನೆಗೆ ಭೇಟಿ ನೀಡಿದ್ದ ವೇಳೆ ತನ್ನ ಪ್ರೀತಿಯ ವಿಷಯದ ಬಗ್ಗೆ ಮಾತುಕತೆ ನಡೆದಿದೆ ಎನ್ನಲಾಗಿದೆ. ಆದರೆ ಮದುವೆಗೆ ಒಪ್ಪಿಗೆ ಸಿಗದ ಕಾರಣ ಮನನೊಂದು ಅಜ್ಜವಾರ ಗ್ರಾಮಕ್ಕೆ ವಾಪಸ್ ಆಗಮಿಸಿದ್ದ ಮಂಜುನಾಥ್ ತನ್ನ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದು, ಯುವಕರ ಸಾವಿನ ಬಗ್ಗೆ ಪೋಷಕರು ಅನುಮಾನ ವ್ಯಕ್ತಪಡಿಸಿದರೆ,
ಮಂಜುನಾಥ್ ಅಂತವರು ಅವ್ರ ತಾಯಿ ತೀರ್ಕೊಂಡ್ರು. ಮುಂಚೆನಿಂದ ಹೇಳ್ತೀನಿ, ನಾನು ಆ ಊರಾಗ ಮದುವೆ ಆಗಿದ್ದೆ. ನಾನು ಮದುವೆ ಆದ್ಮೇಲೆ ಅವರಪ್ಪ ಮದುವೆ ಆದ್ನು. ಅಲ್ಲೇ ಮದುವೆ ಆದಮೇಲೆ ಅವರು ಮೂವರು ಅಣ್ಣ ತಮ್ಮಂದಿರು, ಇವನು ಲಾಸ್ಟ್ನಾಗ ಹುಟ್ಟಿದ್ನು. ನನಗೆ ಮಕ್ಕಳಿಲ್ಲ. ಆವಾಗ ನಮ್ಮ ಹತ್ರಕ್ಕೆ ಬರೋದು ಪಾಪ ಹಾಲು ಏನೂ ಇಲ್ಲ ಅವ್ರಿಗೆ. ಆವಾಗ ನಮ್ಗೆ ಮಕ್ಕಳಿರ್ಲಿಲ್ಲ. ತಗೊಂಡು ಬಂದು ನನ್ನ ಮಗನೇ ಅಂತ ಆಧಾರ್ ಕಾರ್ಡಲ್ಲಿ ಎಲ್ಲ ಸೇರಿಸ್ಬಿಟ್ಟು ಸ್ಕೂಲಲ್ಲಿ ಎಲ್ಲ ಕಡೆನೂ ನನ್ನ ಮಗನೇ ಅಂತ ಸಾಕಿದೆ. ಆಮೇಲೆ ಅವ್ರವ್ರ ಅವ್ರವ್ರ ಹತ್ರ ಸ್ವಲ್ಪ ಅವ್ರವರು ಟಚ್ಚಾದರು. ನಮ್ಮ ಅಕ್ಕನೋ ನಮ್ಮಣ್ಣ ನಮ್ಮ ಅಕ್ಕನೋ ಅನ್ನೋದು ಒಂದು ಆಲೋಚನೆ ಬಂತು. ಯಾಕಂದರೆ ಸಂಬಂಧ ನೋಡು, ಎಲ್ಲ ಒಂಥರ ಕಂಡ್ಕೊಳ್ತೀವಿ, ಇವ್ರು ಯಾರು ಹಾಂ ನಮ್ಮಿಂದವ್ರು ಇಂಥವ್ರು ಅಂತ ಪರಿಚಯ ಮಾಡ್ಕೊಂಡ್ಬಿಟ್ರು. ಆಮೇಲೆ ಕೆಲವು ದಿವಸ ಆದಮೇಲೆ ಏ ಏನು ನಿಮ್ಮ ಅಪ್ಪನಲ್ಲ ಅಂತ ಆಗ ಅಮ್ಮನ ಚಿಕ್ಕಮ್ಮನ, ನಿಮ್ಮ ಅಪ್ಪನೆಲ್ಲ ಏನಿಲ್ಲ, ನಿಮ್ಮ ತಂದೆ ತಾಯೆಲ್ಲ ಏನಿಲ್ಲ, ಯಾಕೆ ಸಂಪಾದನೆ ಕೊಡಬೇಕು, ಏನು ಕೊಡೋದು, ನೀನು ಇಷ್ಟವಾಗ ಮಾಡ್ಕೊಳ್ಳಿ, ನೀನು ದುಡ್ಡು ನೀ ತಿನ್ನಲಿ ಅಷ್ಟು ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟವ್ರೆ. ಅವನು ಕೆಟ್ಟೋಗ್ಬಿಟ್ಟು, ಅವ್ನು ಕೆಟ್ಟೋದ್ರೂ ನನಗೇನು, ನನಗೆ ಕಾಸು ಕೊಡಪ್ಪ, ನೀನು ಸಂಪಾದನೆ ಮಾಡು ಕೊಡು ಅಂದ್ರೂ ಕೊಡಲ್ಲ ಇಲ್ಲ. ಯಾಕಂದರೆ ಇವರೆಲ್ಲ ಹೇಳ್ಕೊಟ್ಟಿದ್ರಲ್ಲ, ಕೊಡ್ತಾಯಿಲ್ಲ. ಹ್ಞೂ ಹೋಗ್ಲೇ ಬಿಡು, ಎಲ್ಲ ಅವ್ರ ಸೇರಿಕೊಂಡು ಅವ್ನು ಚೆನ್ನಾಗಿದ್ದರೆ ಸಾಕು, ಕೊಡ್ತಿದ್ರೆ ಹೋಗಿ ಅಂತ ಹಂಗೆ ಬಿಟ್ಕೊಂಡು ಬಂದೆ. ವರ್ಷದಿಂದ ಬಿಟ್ಕೊಂಡು ಬಂದರೆ ಅಲ್ಲೇ ಮಾಮನಾಗಬೇಕು ಆ ಮನೆಗೆ. ಅವರು ಹೇಳೋರು ನಾವು ಕೊಡ್ತೀವಂತ ಅವರು ಹೇಳ್ಬಿಟ್ಟವ್ರೆ. ಅಂಡರ್ಸ್ಟ್ಯಾಂಡಿಗೂ ಫಸ್ಟ್ನಲ್ಲಿ ಹೇಳ್ಕೊಂಡವ್ರೆ. ಬರ್ತಾ ಬರ್ತಾ ನಾನು ಕೊಡಲ್ಲ ಅಂತ ಮೊನ್ನೆ ಬರ್ಡೇಗೆ ಹೋಗೋನು ಮೊನ್ನೆ ನಾನು ಕೊಡಲ್ಲ ಅಂತ ಏನೋ ಅಂದ್ಕೊಂಡವ್ರಂತೆ. ನಾನು ಹಿಂದಿಲ್ಲ ಆ ಮಾತು ಇಲ್ಲ ಅಂದ್ಕೊಂಡವ್ರೆ. ಆಮೇಲೆ ಬಂದು ಕೇಕ್ ತಿಂತೀಯಪ್ಪ ಅಂದೆ, 2 ಪೀಸ್ ತಿಂದೆ. ಅವನು ಮಲ್ಕೊಂಡ, ನಾನು ಮಲ್ಕೊಂಡೆ, ನಾವು ಮಲ್ಕೊಂಡ್ವಿ. ಆಮೇಲೆ ಫೋನಲ್ಲಿ ಏನೋ ಸ್ವಲ್ಪ ಮಾತಾಡ್ತಾ ಇದ್ನೋ ಅದೇನೋ. ರಾತ್ರಿ ಈಸ್ ಬಂದಾನೆ ವರಾಂಡಾಗ ಒಂದು ರೂಮ್ ಐತೆ, ಆ ರೂಮಾಗ ಹೋಗಿ ಅವನ್ಕ 28 9 ಆಗುತ್ತೆ.
ನೀವು ದತ್ತು ಮಗನ್ ತಗೊಂಡಿದ್ದೀರಿ, ನಿಮ್ಗೆ ಯಾವ ತರ ನೋವಾಗ್ತದಣ್ಣ?
ನೋವು ಚೆನ್ನಾಗಿರ್ಬೇಕು, ಭಾಗ ಚೆನ್ನಾಗಿರ್ಬೇಕು, ಅವನ ಕೈಯ ಮದುವೆ ಮಾಡಬೇಕು, ಅವನ ಒಂದು ಒಂದು ಕುಟುಂಬ ಉಳಿಸ್ಬೇಕು.
ಅಷ್ಟೆಲ್ಲ ಸಾಕಿ ಸಲುಹಿ ಅಷ್ಟೆಲ್ಲ ಮಾಡಿದ್ದೀರ ಅವ್ನ.
ಇಲ್ಲಿ ನನ್ನ ಹೆಸ್ರ ಮೇಲೆ ಒಂದು ಕುಟುಂಬ ಇರಬೇಕು, ಅವನನ್ನು ಒಂದು ಕಡೆ ಇರಲಿ ಅಂತ ನನ್ನ ಆಸೆ ಸಾಧಿಸ್ಲಿ. ಹಂಗೆ ಮಾಡ್ತಾ ಇದ್ದೆ ನಾನು.
ಮಾಡಬೇಕು ಅಂತ ನಾನು ತುಂಬ ಆಸೆ ಇತ್ತು. ಏನಿಲ್ಲ, ಎಲ್ಲರಿಗೂ ಒಳ್ಳೆ ಹುಡುಗ ಇವನಷ್ಟು ಇವನೇ. ಅದೇ ಅವರು ಕೊಡ್ತೀವ ಮಾಡ್ಕೊಳೋಣ ಅಂತ ಇದ್ದಲ್ಲ, ಅವರು ಮನೆಯಲ್ಲಿ ಏನೋ ಮಾತುಗಳು ನಡೆಯವು ಇವನ್ನ. ಈಗ ನಾನು ಎಲ್ಲಿ ನೋಡಿದ್ರು ಹುಡುಗಿಯನ್ನ ನಾನು ಬೇಡ ಬೇಡ ನನ್ಕ ಆ ಹುಡುಗಿನ ಹಾಕೀನಿ, ಅವ್ರ ಮಾತೆ ಕೇಳ್ತೀನಿ ಅಂತ ಇದ್ದೆ. ಇವಾಗ ಅವ್ರು ಯಾವಾಗ ಇಲ್ಲಂದ್ರು ಇವಾಗ ನಾನು ಕೇಳೋಂಗಿಲ್ಲ, ಏನೂ ಇಲ್ಲ, ನನಗೆ ಮದುವೆ ಮಾಡು ಅಂತ ಹೆಂಗೆ ಅಂತ ಅದು ಯೋಚನೆ ಮಾಡೋರು ಅವ್ರು. ಇವಾಗ ಅವ್ರು ಕೊಡಲ್ಲ, ಮಾಡಿ ನಡಿ ಅಂತ ಕೇಳೋಕ್ಕಾಗಲ್ಲ, ಅದನ್ನು ಯೋಚನೆ ಮಾಡೋದು. ಹ್ಞೂ, ಅದೇ ಚಿಕ್ಕ ಹುಡುಗ ಹಾಲು ಕುಡಿತಾ ಇದ್ರು, ಹಾಲು ಕುಡಿತಾ ಇದ್ರು. ಡೈರಿನಾಗ ತಂದು ಅವನಿಗೆ ಕುಡಿಸಿದ್ವಿ. ಅಷ್ಟು ಸಾಕಿದ್ರೆ ನಾವು ನೋವಿರಲ್ಲ, ಬಿಡೋಕ್ಕಾಗಲ್ಲ ಹೇಳು. ಅವನು ಏನಾನ ತಿಂದಿದ್ರೆ ನಾನು ತಿಂತಾನೇ ಇಲ್ಲ. ಏನಾನ ಸ್ಪೆಷಲ್ ಏನಾರು ಮಾಡಿದ್ರೆ ಅವ್ನು ತಿನ್ಬೇಕು, ಆಮೇಲೆ ನಾನು ತಿನ್ಬೇಕು. ಅಷ್ಟೊಂದು ಪ್ರೀತಿ ಇಟ್ಕೊಂಡು ನಾವು ಇದ್ದಿದ್ದು.
ಮತ್ತೊಂದು, ನಮಗೂ ಮೃತನ ಸಾವಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ಉತ್ತರಿಸಿದ್ದಾರೆ.
ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಥರ ಮಂಜುನಾಥ್ ಅಜ್ವಾರ ಅವರು ಇವತ್ತು ನಿಧನ ಆಗಿರ್ತಾರೆ. ಅದರಿಂದ ಅವನು ನಮ್ಮ ಸ್ವಂತ ಅಪ್ಪ ತಂಗಿ ಮಗ ಆಗಿರ್ತಾನೆ. ಅವನು ಯಾವಾಗಲೂ ಕ್ಯಾಶುವಲ್ಲಾಗಿ ಮನೆಗೆ ಬಂದು ಡೈಲಿ ಹೋಗೋ ರೀತಿಯೇ ಬಂದು ನಿನ್ನೆ ಕೂಡ ಬಂದು ಹೋಗಿದ್ದಾನೆ. ಅವನು ಸಾವಿಗೆ ನಮಗೆ ಯಾವುದೇ ರೀತಿ ಇದಿರೋದಿಲ್ಲ. ಅಂದರೆ ಇವರು ಬೇರೆಯವರು ಅನುಮಾನ ಪಡ್ತಿದ್ದಾರೆ, ಬಟ್ ಅದಕ್ಕೂ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ಅವ್ನು ಡೈಲಿ ಹಂಗೆ ನಮ್ಮ ಮನೆಗೆ ಬರ್ತಾಯಿದ್ದಾನೋ ಅದೇ ರೀತಿ ಬಂದು ಹೋಗ್ತಾಯಿದ್ದಾನೋ. ಮತ್ತು ನಮ್ಮ ಅಣ್ಣನ ಮಗಳಾದ ಹುಡುಗಿ ಪ್ರೀತಿ ಮಾಡಿರ್ತಾರೆ ಅಂತೆ ಅವರು ಇದು ಮಾಡ್ಕೊಂಡಿರ್ತಾರೆ. ಆದರೆ ಅವ್ರ ಮಧ್ಯೆ ಏನು ನಡೆದಿರ್ತೋ ನಮ್ಗೆ ಗೊತ್ತಿಲ್ಲ, ಇದುವರೆಗೂ ಗೊತ್ತೇ ಇಲ್ಲ. ಬಟ್ ಆದರೆ ಅವ್ನಿಗೆ ಸಾವಿಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ. 10 ಗಂಟೆಗೆ ಏನೋ ಬಂದರೆ ಕೆಲಸ ಮುಗಿಸ್ಕೊಂಡು ಏನೋ ಬಂದಿದ್ದಂತೆ. ಬಂದು ಕ್ಯಾಶುವಲಾಗಿ ಡೈಲಿ ಯಾವ ಹಂಗೆ ಬರ್ತಾಯಿದ್ನ, ಬಂದು ಊಟ ಮಾಡಂದ್ರೆ ಮಾಡಿಲ್ಲ. ಸರಿ ಅಂತೇಳಿ ಅಲ್ಲೇ ಮನೆಯಲ್ಲಿ ಇದ್ಕೊಂಡು ಮಾತಾಡ್ಕೊಂಡು ಆರಾಮಾಗಿ ಇದ್ಕೊಂಡು ಸಾಯಂಕಾಲ ಅವರು ನಮ್ಮ ಅಣ್ಣನ ಮಗಳದ್ದು ಬರ್ತಡೇ ಇತ್ತು. ಆ ಹುಡುಗಿದು ಸೆಲೆಬ್ರೇಟ್ ಏನೋ ಅಂದರೆ ಯಾವಾಗೂ ಸೆಲೆಬ್ರೇಟ್ ಮಾಡಿಲ್ಲ, ಏನು ತಂದು ಇರಲಿಲ್ಲ. ಸೈಲೆಂಟಾಗಿ ಬಂದಿದ್ದಾನೆ. ಬಟ್ ಬರೋ ಇದರಲ್ಲಿ ಬಂದು ಇಲ್ಲಿ ಮಲಗಿದ್ದಾನೆ ಅವರು ಅಜ್ವಾರದಲ್ಲಿ. ಆಮೇಲೆ ಅಲ್ಲಿ ಏನಾಗಿದೆ ಗೊತ್ತಿಲ್ಲ, ಬಟ್ ಆಕಸ್ಮಿಕವಾಗಿ ಹಿಂಗೆ ಇದು ಮಾಡ್ಕೊಂಡಿದ್ದಾನೆ. ಯಾವಾಗಲೂ ಬರ್ತಾಯಿದ್ನು. ಬಟ್ ಯಾವುದೇ ರೀತಿ ನಾವು ಒಂದು ಮಾತಾಗಲಿ ಒಂದು ಕತೆ ಆಗಲಿ ಅವನು ನಮ್ಮ ಸ್ವಂತ ತಮ್ಮನ ಥರನೇ ನಾವು ಭಾವಿಸ್ತೇವೆ. ಅವರು ನಾವೇನೋ ಹೊಡೆದ್ರಂತೆ, ಅವನ ಮೇಲೆ ಇದು ಜಗಳ ಮಾಡಿದ್ರಂತೆ ಅಂತೇಳಿ ಮಾಡ್ತೇವೆ. ಯಾವುದೇ ರೀತಿ ಆ ರೀತಿ ಜಗಳ ಆಗ್ಬೋದು, ಅವನ ಮೇಲೆ ಒಂದೇ ಒಂದು ಟಚ್ ಕೂಡ ಮಾಡಿರೋದಿಲ್ಲ. ಅದೇ ಗೊತ್ತಾಗ್ತಾ ಇಲ್ಲ ಯಾವುದರಿಂದ. ಅವ್ರ ಸ್ವಂತ ನಮ್ಮ ಅತ್ತೆ ಮಗ ಯಾಕೆ ನಾವು ಅನುಮಾನ ಪಡಬೇಕು, ಯಾಕೆ ಹೊಡಿಬೇಕು, ಯಾಕೆ ಇದು ಮಾಡಬೇಕು? ಅವ್ನು ನನ್ನ ಜೊತೆಯಲ್ಲಿ ಬೆಳೆದಿರೋನಲ್ಲ, ಯಾಕೆ ಹೊಡಿಬೇಕು ನಾವು, ಯಾಕೆ ಇದು ಮಾಡಬೇಕು? ಏನೂ ಇಲ್ಲ, ಏನೂ ಇಲ್ಲ, ಯಾವುದೇ ರೀತಿ ಅವನಿಗೂ ನಮ್ಗೆ ಏನು ಇದೇ ಇಲ್ಲ, ಏನೂ ಇಲ್ಲ. ನಮ್ಮ ಮಗು ಥರನೇ ಅವ್ನ ಮನೆಯಲ್ಲಿ. ಹೌದು, ಅವರು ಬರ್ತಾಯಿದ್ರು, ಅವ್ರು ನಮ್ಮ ಸಂಬಂಧಿಕರೇ ಸ್ವಂತ. ಅವರು ಬರ್ತಾಯಿದ್ರು, ಆ ಹುಡುಗನೂ ಬರ್ತಾಯಿದ್ರು, ಡೈಲಿ ಹೋಗ್ತಾಯಿದ್ನು, ಚೆನ್ನಾಗೇ ಇದ್ದೀವಿ. ಆದರೆ ಆಕಸ್ಮಿಕವಾಗಿ ಈ ಥರ ನಿಧನ ಆಗಿರೋದ್ರಿಂದ ಅನುಮಾನ ಪಡ್ತಾಯಿದ್ದಾರೆ.
ಒಟ್ಟಾರೆ ಘಟನೆಯ ಹಿಂದಿನ ನಿಖರ ಕಾರಣವನ್ನು ಕಂಡುಹಿಡಿಯಲು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಸಾವಿನ ಹಿಂದಿನ ನಿಖರ ಕಾರಣವನ್ನು ತಿಳಿಯಲು ತನಿಖೆ ಮುಂದುವರೆಸಿದ್ದಾರೆ.
ನಮ್ಮ ಹೆಸರು ಛಾಯಾದೇವಿ ಅಂತ ಸರ್. ನಮ್ದು ಇಲ್ಲಲ್ಲ, ನಮ್ಮಮ್ಮ ಅವ್ರ ತಮ್ಮ ಅವನು, ಸ್ವಂತ ತಮ್ಮ ಅವರು. ಅದು ಏನಂದರೆ ಅವ್ನು ಕ್ಯಾಶುವಲಾಗಿ ಬರ್ತಾಯಿದ್ನು, ಹೋಗ್ತಾಯಿದ್ನು, ಅದ್ರ ಬಗ್ಗೆ ಮಾತಾಡ್ಸ್ಕೊಂಡಿರ್ತಾ ಇದ್ವಿ. ಅಲ್ಲಿದ್ದಾಗ ಅದೇ ಅವನೊಂದು ಹುಡುಗಿನ ಲವ್ ಮಾಡ್ತಾ, ಅದಕ್ಕೆ ಮುಂಚೆ ಒಂದು ಹುಡುಗಿನ ಲವ್ ಮಾಡಿದ್ನು. ಅದಕ್ಕೆ ಅವ್ರು ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡಿದ್ದಕ್ಕೆ ಅಲ್ಲಿಗೆ ನಿಲ್ಲಾಗ್ಬಿಟ್ನು. ತಿರ್ಗಿ ಇನ್ನೊಂದು ಹುಡುಗಿನ ಆ ಮಾವನ ಮಗಳನ್ನೇ ಲವ್ ಮಾಡ್ತಾ ಇದ್ದಿದ್ದು, ಅವ್ನು ಬೇರೆಯವ್ರನ್ನ ಯಾರನ್ನೂ ಲವ್ ಮಾಡ್ತಾ ಇಲ್ಲ. ಆ ಹುಡುಗಿಗಿನ್ನ ಏನೋ 16 16 17 ಅಂತೆ. ಅದಕ್ಕೆ ನಾವು ಇತ್ಕೊಂಡು ನಮ್ಮ ಹತ್ರ ಹೇಳ್ದ್ನು, ಈ ಥರ ಒಂದು ಹುಡುಗಿ ನೋಡಿದ್ದೀನಿ, ನನಗೆ ಮಾಡಿಕೊಡಿ ಅಂತ ಕೇಳಿದ್ನು. ನಾವು ಇತ್ಕೊಂಡು ಏನು ಹೇಳಿದ್ವು ಅಂದರೆ, ಅಪ್ಪ ಇವಾಗ ಏಜ್ ಬೇರೆ ಇಲ್ಲ ಅಂತ ಇದೆಯಾ, ಇನ್ನೂ ಒಂದು 2 ದಿವಸ ಸುಮ್ಮನೆ ಇರು, ಏಜ್ ಇಲ್ದಿದ್ದು ನಾವೇನು ಮಾಡೋಕ್ಕಾಗಲ್ಲ, ಏಜ್ ಬಂದಮೇಲೆ ನಾವೇ ಹೋಗಿ ಎಲ್ಲರೂ ಕೇಳ್ಬಿಟ್ಟು ಒಂಥರ ಮಾಡ್ಕೊಡೋಣ ಅಂತ ನಾವು ಹೇಳಿದ್ವಿ. ಆಯಿತು ಅಂತ ಹೇಳ್ಬಿಟ್ಟು ಅವನು ಸುಮ್ಮನೆ ಇದ್ನು. ಅದೇ ಹೋಗೋದು ಬರೋದು, ಆ ಹುಡುಗಿ ಫೋನ್ ಮಾಡ್ತಾ ಇದ್ಲಂತೆ, ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದ್ನಂತೆ. ರಾತ್ರಿ ನೆನ್ನೆ ಬರ್ತಡೇ ಇತ್ತಂತೆ ಆ ಹುಡುಗಿದು. ಹೋಗ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿಬಿಟ್ಟು 10 ಗಂಟೆ ರಾತ್ರಿಯಲ್ಲಿ ಕೇಕ್ ಮನೆಗೆ ತಂದಿದ್ದಾನೆ. ಅವ್ರ ಅಪ್ಪ ಕೊಟ್ಟಿದ್ದಾನೆ, ಅವ್ರ ಅಮ್ಮ ಕೊಟ್ಟಿದ್ದಾನೆ, ತಮ್ಮ ಕೊಟ್ಟಿದ್ದಾನೆ, ಅವರು ತಿಂದವ್ರೆ ಕೇಕು. ತಿಂದ್ಬಿಟ್ಟು ಇವ್ರು ಹೇಳ್ತಾ ಇರೋದು ಏನು ಅಂದರೆ ಮಲ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಮನೆ ರೋಡಲ್ಲಿ ಇತ್ಕೊಂಡು ಅವ್ರೇನಂತಾರೆ, 10 ಗಂಟೆಗೆ ಬಂದು ಮಲ್ಕೊಂಡ್ಬಿಟ್ಟು ತಿರುಗಿ ಎದ್ದು ಆಚೆಗೆ ಬಂದು 1 ಗಂಟೆ 1:30 2 ಗಂಟೆ ಗಂಟೆ ಮಾತಾಡ್ತಾನೆ ಇದ್ನು ದಾರಿಯಲ್ಲಿ. ಬೆಳಗ್ಗೆ ಈ ಥರ ಆಗಿದ್ದಾಗ ಅವ್ರು ಹೇಳಿದ್ದಂತೆ, ರಾತ್ರಿ ಏನು 12 1 ಗಂಟೆ ಗಂಟೆ ಮಾತಾಡ್ತಾನೆ ಇದ್ನಪ್ಪ ಫೋನಲ್ಲಿ ಅವನು ಅಂತ ಹೇಳಿರೋದು. ಈ ಥರ ಇಷ್ಟು ಮಾತಾಡ್ಕೊಂಡಿದ್ದು ಆಮೇಲೆ ಇದೇನೋ ಇದಾಗಿರೋದು ಸರ್. ಅದೇ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದು ಏನು ಫೋನಲ್ಲಿ ಏನು ಮಾತಾಡಿದ್ರೆ ಅದು ನಮ್ಗೆ ಗೊತ್ತಿಲ್ಲ. ಅದು ಫೋನಲ್ಲಿ ರೆಕಾರ್ಡ್ ಗೊತ್ತಾಗಿದ್ರೆ ನಮ್ಗೆ ಏನೊಂದು ಗೊತ್ತಾಗುತ್ತೆ ಇವಾಗ. ಅಲ್ಲಿಗೆ ಅದು ಸತ್ಯ ಏನು ಅಂತ ಆವಾಗ ಆಚೆಗೆ ಬರುತ್ತೆ ಅದು.